ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನೆಗೆಟಿವಿಟಿ ಆತ್ಮಗಳ ಸೈನ್ಯ ವಾಮಾಚಾರಿಗಳು ಜನರ ಮಧ್ಯೆ ಎಲ್ಲೆಲ್ಲಿದ್ದಾರೆ ಎಂದು ಪತ್ತೆ ಮಾಡೋದು ಹೇಗೆ, ತನ್ನನ್ನು ತಾನು, ತನ್ನ ಕುಟುಂಬವನ್ನು, ವ್ಯವಹಾರವನ್ನು, ಜೀವವನ್ನು ಮತ್ತು ಆತ್ಮವನ್ನು ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ, ಈ ನೆಗೆಟಿವಿಟಿಯಿಂದ ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ಅನ್ಯ ಚಾನಲ್ನಲ್ಲಿ ಇರ್ತಕ್ಕಂಥ ಅನ್ಯ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ, ಜ್ಞಾನವರ್ಧಕ ಇದ್ದಾವೆ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ, ಜಾತಕ ಪರಿಶೀಲನೆ ಹಸ್ತ ಪರಿಶೀಲನೆಗೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಹಿಪ್ನೋಟೈಸ್ ಬಗ್ಗೆ ಆಗಿರೋದು, ರಹಸ್ಯಮಯ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಮಾಯೆಗೆ ಸಂಬಂಧಪಟ್ಟಂತೆ, ನಿಗೂಢ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ತಮಗೆ ಇದ್ದಂತಹ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ವಾಮಾಚಾರ ಇತ್ಯಾದಿ ಆತ್ಮಗಳ ಸಮಸ್ಯೆ ಇದ್ರಂಥ ಸಮಸ್ಯೆ ನಿವಾರಣೆಗೆ, ದೇಹದಲ್ಲಿ ಬಾಧೆ ಇದ್ದರೂ ನಿವಾರಣೆ ಮಾಡ್ಕೋಬೋದು, ಮನೆಯಲ್ಲಿ ಬಾಧೆ ಇದ್ದರೂ ನಿವಾರಣೆ ಮಾಡ್ಕೋಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ದೇಹದಲ್ಲಿದ್ದರೆ ಅಂತ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿದ್ದರೆ ಆ ಒಂದು ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಅದನ್ನು ಕೂಡ 6364205078 ಈ ನಂಬರಿಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೊಂಡು ಬಳಸ್ಬೋದು ಮನೆಯಲ್ಲಿ, ಅಂಗಡಿ, ವ್ಯಾಪಾರ ಸ್ಥಳಗಳಲ್ಲಿ. ವಿಡಿಯೋದ ವಿಚಾರಕ್ಕೆ ಬರೋಣ. ವಿಡಿಯೋದ ವಿಚಾರವನ್ನು ಗಮನಿಸಿದಂತಹ ಪಕ್ಷದಲ್ಲಿ ಭೂಮಿ ಎಂಬತಕ್ಕಂಥದ್ದು ಸಾತ್ವಿಕ ಶಕ್ತಿ. ಏಕೆಂದರೆ ಇಲ್ಲಿ ಮನುಕುಲವನ್ನು, ಜೀವಕುಲವನ್ನು, ಸಸ್ಯರಾಶಿಯನ್ನು, ಜೀವರಾಶಿಯನ್ನು ಉತ್ಪನ್ನ ಮಾಡ್ತಕ್ಕಂತಹ ಜೀವಿತ ಶಕ್ತಿ ಅಂದರೆ ಸಾತ್ವಿಕ ಎಲ್ಲಿರುತ್ತೋ ಅಲ್ಲೇ ಉತ್ಪನ್ನ ಆಗೋದು. ಯಾವ ಜೀವ ಬಂಜೆತನವನ್ನು ಹೊಂದಿರುತ್ತೆ ಗಮನಿಸಿ. ಸ್ತ್ರೀಯರು ಯಾರೂ ಕೂಡ ನೊಂದುಕೋಬಾರದು, ಇದು ಉದಾಹರಣೆಗೆ ಮಾತ್ರ. ಎಲ್ಲಿ ಗರ್ಭ ಬಂಜೆತನವನ್ನು ಹೊಂದಿರುತ್ತೆ ಅಲ್ಲಿ ಸಾತ್ವಿಕ ಶಕ್ತಿ ಇರೋದಿಲ್ಲ. ಭೂಮಾತೆ ಜಗನ್ಮಾತೆ, ಭೂಮಾತೆ ಜಗನ್ಮಾತೆ, ಕೋಟಿ ಕೋಟಿ ಜೀವಗಳ ಜನನಿ.
ಹಾಗಾಗಿ ಭೂಮಂಡಲ ಎಂಬತಕ್ಕಂಥದ್ದು ಸಾತ್ವಿಕ ಶಕ್ತಿಯಿಂದ ರಚನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಮನುಷ್ಯ ವರ್ಗ ಏನು ಇಲ್ಲಿ ಉತ್ಪನ್ನವಾಗಿತ್ತು ಅದು ಸತ್ಯಯುಗದಲ್ಲಿ ಸಕಾರಾತ್ಮಕವಾಗಿ ಕರ್ಮದ ಲೆಕ್ಕಾಚಾರಕ್ಕೋಸ್ಕರ ಕಳೆದಂತೆ, ಸಮಯ ಕಳೆದಂತೆ, ಯುಗ ಕಳೆದಂತೆ, ಸಮಯ ಕಳೆದಂತೆ ಪರಿವರ್ತನೆ ಎಂಬತಕ್ಕಂಥದ್ದಾಗಿ ಇನ್ನೂ ಕೂಡ ಯಾರು ಉಳಿದಿದ್ದಾರೆ ಅವರು ಒಳ್ಳೆ ಆಚರಣೆಗಳನ್ನು ಮಾಡ್ಕೊಂಡು ಬಂದಿರೋದಕ್ಕೆ ಉಳ್ಕೊಂಡು ಈ ಒಂದು ಭೂಮಿ ಮೇಲೆ ಸುಕರ್ಮವನ್ನು ಅನುಭವಿಸಲು ಅಥವಾ ಕುಕರ್ಮವನ್ನಾದರೂ ಕೂಡ ಅನುಭವಿಸಲು ಕೂಡ ಉಳ್ಕೊಂಡು ಬಂದಿರ್ತಾರೆ. ಹೀಗಿರ್ತಕ್ಕಂತಹ ಸಂದರ್ಭದಲ್ಲಿ ಈ ನೆಗೆಟಿವಿಟಿ ಆತ್ಮಗಳ ಲೋಕ ಎಲ್ಲಿದೆ ನೀವು ಗಮನಿಸಿ. ಎಲ್ಲಿ ಯುದ್ಧಗಳಾಗ್ತಾ ಇದ್ದಾವೆ ಆ ಯುದ್ಧಗಳಾಗ್ತಕ್ಕಂತಹ ಮುಖ್ಯ ನಿರ್ಧಾರ ತೆಗೆದುಕೊಳ್ತಕ್ಕಂಥ ದೇಹಗಳಲ್ಲಿ ಸ್ಮಶಾನದ ಗಮನಿಸಿ, ಈ ಸ್ಮಶಾನದಲ್ಲಿ ಇರ್ತಕ್ಕಂಥ ದೈತ್ಯ ದೈತ್ಯ ಆತ್ಮಗಳು ಯಾವುವು 100, 200, 300 ವರ್ಷಕ್ಕಿಂತ ಹೆಚ್ಚಿನ ಸಮಯದಿಂದ ಇರ್ತಾವೆ. ಅಂಥ ಆತ್ಮಗಳ ಪ್ರೇರಣೆ ಅಥವಾ ಯಾವುದಾದ್ರು ಒಂದು ದೇಹದಲ್ಲಿ ವಾಸನೆ ಇರ್ತಾವೆ. ಅವುಗಳ ಅಷ್ಟೊಂದು ರಕ್ತ ಪಿಪಾಸು ಅಂತ ನಾವು ಕರಿತೇವೆ. ಅವು ರಕ್ತಗಳಿಗೆ ಆಸೆ ಪಡೋದು ಅಂತ ಹೇಳ್ತಾರೆ. ಅದರ ನಿಜವಾಗ್ಲೂ ರಕ್ತಗಳಿಗೆ ಆಸೆ ಅವು ಪಡೋದಿಲ್ಲ, ಅವುಗಳಿಗೆ ರಕ್ತ ಬೇಕಾಗಿಲ್ಲ, ಅದರಿಂದ ಏನಾಗಬೇಕಾಗಿಲ್ಲ. ಆದರೆ ಆ ದೇಹದಲ್ಲಿರೋ ಆತ್ಮ ಬೇಕು ಅವಕ್ಕೆ. ನೀವು ಗಮನಿಸಿ, ಒಂದು ನಕ್ಷತ್ರ ಮತ್ತೊಂದು ನಕ್ಷತ್ರವನ್ನು ತನ್ನೊಳಗೆ ಸೇರಿಸಿಕೊಂಡೇ ಪ್ರಕಾಶವಾಗುತ್ತೆ. ಗಮನಿಸಿ, ಚಿಕ್ಕ ಮೀನನ್ನು ಸ್ವಲ್ಪ ದೊಡ್ಡ ಮೀನು ತಿಂದೇ ಬದುಕುತ್ತೆ. ಗಮನಿಸಿ, ಸೃಷ್ಟಿಯ ವಿಚಾರಗಳು, ಆಚರಣೆ ವಿಚಾರಗಳು, ಪ್ರಕೃತಿ ವಿಚಾರ. ಹಾಗೆಯೇ ಆತ್ಮದ ಸಮೃದ್ಧಿಗೆ, ಆತ್ಮದ ಶಕ್ತಿ ಬಲಯುತತೆಗೆ, ಅದು ಧೂಳೆ ಆಗಿರಲಿ, ಒಂದು ವಜ್ರ ಇದೆ ಅಂತ ಅಂದ್ಕೊಳ್ಳಿ, ಆ ಸಂದರ್ಭದಲ್ಲಿ ಅದು ಧೂಳಾಗ್ಬಿಟ್ಟಿದೆ, ಕಪ್ಪಾಗ್ಬಿಟ್ಟಿದೆ, ಹೊಗೆ ಆಗ್ಬಿಟ್ಟಿದೆ. ಈಗಿನ ಕಾಲದಲ್ಲಿ ಎಂತೆಂತಲಿಗೂ ಆ ಒಂದು ಟೈಲ್ಸ್ ಒರೆಸೋದಕ್ಕೂ ಇದ್ದಾವೆ, ಗಾಜು ಒರೆಸೋದಕ್ಕೂ ಇದ್ದಾವೆ, ಚಿನ್ನ ಒರೆಸೋದಕ್ಕೂ ಇದ್ದಾವೆ, ಬೆಳ್ಳಿ ಒರೆಸೋದಕ್ಕೂ ಇದ್ದಾವೆ, ವಜ್ರ ಒರೆಸೋದಕ್ಕಿಲ್ವಾ? ಕ್ಲೀನಿಂಗ್ ಎಂಥದ್ದು, ಕ್ಲೀನಿಂಗ್ ಪೌಡ್ರು, ಕ್ಲೀನಿಂಗ್ ಆಯಿಲ್, ಏನೋ ಒಂದು ಮೆಡಿಷನ್ ಅಲ್ವಾ? ದೂಷಿತವಾಗಿದ್ರು ಅದು ವಜ್ರನೇ. ನೆಗೆಟಿವಿಟಿ ಆತ್ಮಗಳಾಗಿದ್ರೂ ಕೂಡ ಇನ್ನೊಂದು ಆತ್ಮವನ್ನು ನುಂಗೋದಾದ್ರೂ, ಶಕ್ತಿಯನ್ನು ತನ್ನೊಳಗೆ ಸೇರಿಸ್ಕೊಳ್ಳೋದಾದ್ರೂ ಕೂಡ ಆತ್ಮನೇ. ಹಾಗಿದ್ಮೇಲೆ ಅವಕ್ಕೆ ಏನು ಬೇಕು? ತನ್ನ ಶಕ್ತಿ ಹೆಚ್ಚಿಸಿಕೊಳ್ಳಲು, ತನ್ನ ದೀರ್ಘಕಾಲ ಉಳಿಬೇಕಂದ್ರೆ ಆತ್ಮಕ್ಕೆ ಶಕ್ತಿ ಇದ್ರೆ, ಈಗ 5 ಕಲೆ ಇದ್ರೆ ಮನುಷ್ಯ ಹುಡ್ತಾನೆ, 5 ಕಲೆ ಇಲ್ಲದಿದ್ರೆ ಮನುಷ್ಯ ಹುಟ್ಲಿಕ್ಕೆ ಆಗೋದಿಲ್ಲ. ಆ ಆತ್ಮದ ಸಾಮರ್ಥ್ಯ, ಈ ದೇಹವನ್ನು, ಈ ದೇಹ ಎಂಬತಕ್ಕಂಥ ಪಂಚತತ್ವದ ಹೊದಿಕೆಯನ್ನು ಹೊದ್ಕೋಬೇಕಲ್ವಾ, ಅದಕ್ಕೆ ಬಲ ಬೇಕು, ಶಕ್ತಿ ಬೇಕು. ಆ ಶಕ್ತಿ 5 ಕಲೆ ಅಂತ ಕರಿತೇವೆ. ಆತ್ಮಗಳಿಗೆ 1, 1.5 ಕಲೆ ಇರುತ್ತೆ, ಕೆಟ್ಟವಾದರೂ ಒಂದು 2 ಇರುತ್ತೆ, 3 ಇರುತ್ತೆ ಅಷ್ಟೆ. ಅಥವಾ ಮನುಷ್ಯನು ಹಿಡಿದು ಬಡಿಸ್ತಕ್ಕಂಥವು, ಎತ್ತೆಸಿತಕ್ಕಂಥ ಏನು ಮಾಡ್ತಾವೆ, ಅವಕ್ಕೂ ಒಂದು 10 ಹಿಂಗೆಲ್ಲ 8 10 ಇರುತ್ತೆ, ಆದರೆ ಕಲುಷಿತ ಇರುತ್ತೆ, ಮನುಷ್ಯ ಮಧ್ಯೆ ಬದುಕಕ್ಕಾಗಲ್ಲ.
ಈಗ ಅವುಗಳು ದೀರ್ಘಕಾಲ ಉಳ್ಕೋಬೇಕು. ಎಲ್ಲಿ ಕೆಟ್ಟದ್ದು ಎಲ್ಲಿವರೆಗೆ ಇರೋಕ್ಕಾಗತ್ತೆ? ಒಂದು ಹಣ್ಣಿಗೆ ಹುಳ ಹತ್ತಿದ್ರೆ ಅದು ಕೊಳ್ತೋಗುತ್ತಲ್ವ, ಹಾಗೆ ಕೊಳ್ತಿರ್ತಕ್ಕಂಥದ್ದು ಆತ್ಮನೂ ಕೂಡ ನಷ್ಟ ಮಾಡ್ತಾ ಹೋಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತವೆ? ಒಡೆದಾಡಿಸ್ಬೇಕು. ಒಡೆದಾಡಿದ್ರೆ ಮನುಷ್ಯ ಸತ್ತೋಗೋದು. ಯುದ್ಧ ಮಾಡಿಸ್ಬೇಕು, ಯುದ್ಧ ಮಾಡಿಸಿದ್ರೆ ಮನುಷ್ಯ ಸತ್ತೋಗೋದು. ಈಗ ನೋಡಿದ್ರಿ ಯಾವ್ಯಾವುದು ದುರ್ಘಟನೆಗಳು ಕೂಡ ನಡೀತಾ ಇರ್ತವೆ. ಒಟ್ಟಾರೆ ಈಗ ಮನುಷ್ಯ ಸತ್ತೋಗ್ಬೇಕು. ಮನುಷ್ಯ ಸತ್ತೋದ್ರೇನೆ ಅದ್ರೊಳಗಿರ್ತಕ್ಕಂಥ ಅತ್ಯಮೂಲ್ಯವಾದಂಥ ವಜ್ರ ಸಿಕ್ಕೋದು. ಅದಕ್ಕೆ ಆತ್ಮ ಅಂತ ಕರಿತೇವೆ. ಪರಮಾತ್ಮನ ಅಂಶ ಯಾವುದು? ಇಡೀ ಜಗತ್ತಲ್ಲಿ ಬಲಶಾಲಿ ಅಂದರೆ ಅದಕ್ಕೆ ಮಿಗಿಲಾಗಿರ್ತಕ್ಕಂಥ ಬಲಶಾಲಿ ಮತ್ತೊಂದ್ಯಾವುದಿಲ್ಲ, ಅವಿನಾಶಿ ಶಕ್ತಿ ಆತ್ಮ. ಯಾವುದು? ಅವಿನಾಶಿ ಶಕ್ತಿ ಆತ್ಮ. ಇದು ನೀರಲ್ಲಿ ನೆನೆಯೋದಿಲ್ಲ, ಬೆಂಕಿಯಲ್ಲಿ ಸುಡೋದಿಲ್ಲ, ಒಣಗೋದಿಲ್ಲ, ಆರುವುದಿಲ್ಲ. ಗಾಳಿ ಬಟ್ಟೆ ಒಣಗಾಕಿದ್ರೆ ಆರುತ್ತಲ್ಲ, ಹಂಗಾರೋದಿಲ್ಲ. ಬಲು ಶಕ್ತಿಶಾಲಿ ಅಜರ ಅಮರ. ಹಾಗಾಗಿ ಯಾವುದು ಶಕ್ತಿಶಾಲಿ ಅಜರಾಮರ, ಆ ಮುತ್ತನ್ನು ಪಡೆಯಲು, ವಜ್ರವನ್ನು ಪಡೆಯಲು, ಮಿನುಗು ತಾರೆ ನಕ್ಷತ್ರವನ್ನು ಪಡೆಯಲು ಹವಣಿಸುತ್ತವೆ. ಯಾಕೆ? ಶುದ್ಧ ಆಗಿರ್ತಾವೆ. ಭಗವಂತನ ಪ್ರಾರ್ಥನೆ ಮಾಡೋದು ಸಿಗುತ್ತೆ ಶುದ್ಧತೆ, ಬಗಲ್ಲ ಮೈ. ಅಂಧಕಾರಿಗಳಿಗೆಲ್ಲ ಆಗೋದಿಲ್ಲ, ಕಾರ್ಯ ಮಾಡೋಕ್ಕಾಗೋದಿಲ್ಲ, ಭಗವಂತನ ಶರಣಾಗಕ್ಕೆ ಮನಸ್ಸಿರೋದಿಲ್ಲ. ಬದಲಿಗೆ ಹಾನಿಕಾರಕ ಕಾರ್ಯವನ್ನು ಮಾಡಾದ್ರೆ ಸರಿ, ಇನ್ನೊಂದು ತಿಂದಾದ್ರೂ ಸರಿ, ನುಂಗಿ ಆದ್ರೂ ಸರಿ ನಾನು ಬದುಕಬೇಕು ಅನ್ನೋ ದುಷ್ಟ ಬುದ್ಧಿ. ಹೀಗಿದ್ದಾಗ ನಿಮ್ಮನ್ನು ಜಗಳಾಡ್ಸೋರು ಯಾರು? ಈ ಜೀವಿತ ಗರ್ಭ ಯಾರು? ಭೂಮಾತೆ ಒಡಲು. ಎಲ್ಲ ಜೀವ ಸಂಕುಲಕ್ಕೆ ಜನ್ಮದಾತ್ರಿ, ಜನ್ಮದಾತ್ರಿ, ಜನ್ಮದಾತ್ರಿ. ಜನ್ಮವನ್ನು ಕೊಡ್ತಕ್ಕಂಥ ಸಕಾರಾತ್ಮಕ ವೇದಿಕೆಯಲ್ಲಿ ಹೊಡೆದಾಡ್ತಕ್ಕಂಥವ್ರು ಯಾರು? ಜಗಳ ಮಾಡೋರು ಯಾರು? ಸಾಯೋರು ಯಾರು? ವಿಷ ಕುಡಿಯೋರು ಯಾರು? ಬಿದ್ದು ಸಾಯೋರು ಯಾರು? ಆತ್ಮಹತ್ಯೆ ಮಾಡ್ಕೊಳ್ಳೋರು ಯಾರು ಸಿಗ್ತಾರೆ? ಜೀವ ಸಂಕುಲದ ಈ ಅರಳ್ತಕ್ಕಂಥ ಕುಸುಮ ಎಂಬತಕ್ಕಂತಹ ಈ ಭೂಮಂಡಲದಲ್ಲಿ ಯಾರು ಸಿಗ್ತಾರೆ ಅಲ್ವಾ? ಅದಕ್ಕೆ ಯಾರು ಸಿಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು? ಹೊಡೆದಾಡಿಸ್ಬೇಕು. ಹಾಗೆ ಏನು ಮಾಡಬೇಕು? ಜೀವಗಳನ್ನು ಪ್ರಜ್ಞೆ ತಪ್ಪಿಸ್ಬೇಕು, ಜೀವಗಳನ್ನು ಶಕ್ತಿ ಕೊರತೆ ಮಾಡಬೇಕು, ಜೀವಗಳನ್ನು ಅಲ್ಲಾಡಿಸ್ಬೇಕು, ಜೀವಗಳಿಗೆ ಭಯ ಹುಟ್ಟಿಸ್ಬೇಕು, ಜೀವಗಳಿಗೆ ಬಾಧೆ ಹುಟ್ಟಿಸ್ಬೇಕು, ಸ್ಟೇಬಲ್ ಆಗಿರಬಾರ್ದು. ಅದಕ್ಕೇನು ಮಾಡಬೇಕು? ವಾಮಾಚಾರ ಕಾರ್ಯಗಳನ್ನು ಮಾಡಿದ್ರೆ ಇನ್ನೊಂದು ಆತ್ಮ ಬಂದ್ರೆ ತೊಂದರೆ ಕೊಡೋದು. ಅದಕ್ಕೇನು ಮಾಡ್ತಾವೆ? ಎಲ್ಲೆಲ್ಲಿ ಮನುಷ್ಯ ವರ್ಗ ಇರುತ್ತೆ ಅಂತ ಹಾನಿಕಾರಕ ಮನುಷ್ಯ ವರ್ಗನ ಆತ್ಮಗಳನ್ನು ಹೇಗೆ, ವಾಮಾಚಾರಿಗಳನ್ನು ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಅದಕ್ಕೆ ಸಡನ್ನಾಗಿ ಈ ವಿಚಾರ ಇದೆ. ಆ ರೀತಿಯಾಗಿ ತಯಾರಾಗಿರ್ತಕ್ಕಂಥವ್ರು ಯಾರು? ಮನುಷ್ಯ ವರ್ಗ. ಯಾವ ಕಾರಣಕ್ಕೋಸ್ಕರ? ನೆಗೆಟಿವಿಟಿ ದೊಡ್ಡ ದೊಡ್ಡವಿರ್ತಾವಲ್ಲ, ಅವುಗಳ ಶಕ್ತಿ ಹೆಚ್ಚಿಸ್ಕೊಳ್ಳಿಕ್ಕೋಸ್ಕರ. ಹಾಗಾಗಿ ಇವ್ರನ್ನ ಎಲ್ಲೆಲ್ಲಿ ಬಿಡ್ತಾರೆ? ಇವ್ರು ಬರೀ ಕಾಡಲ್ಲೇ ಇದ್ದರೆ ಆತ್ಮಗಳು ಸಿಗ್ತಾವ? ಮನುಷ್ಯನೊಳಗಡೆನೇ ಇದ್ದಾವಲ್ಲ ಆತ್ಮ ಅಲ್ವಾ? ಪ್ರಾಣಿ ಆತ್ಮಗಳು ಸಿಗ್ತಾವ. ಅಂದರೆ ಪ್ರಾಣಿಗಳಿಗೆ ಮತ್ತೆ ಪುನರಪಿ ಜನನ ಪುನರಪಿ ಮರಣ ಇರುತ್ತೆ, ಕಾಯ್ತಾರೆ ಅವರನ್ನು. ಅವು ಕರ್ಮಫಲ ಕಳ್ಕೊಳ್ಳೋಕ್ಕೆ ಹುಟ್ಟಿರೋದು, ಅವಕ್ಕೆ ಕರ್ಮಫಲ ಇಲ್ಲ, ಅವು ಕರ್ಮಫಲ ಕಳೆಯೋದಕ್ಕೆ ಹುಟ್ಟಿರೋದು, ತಪ್ಪು ಮಾಡ್ಕೊಂಡಿರೋ ಕಾರಣ.
ಹಾಗಾಗಿ ಅದನ್ನು ನಾನು ತಿಂತೀನಿ, ಅದನ್ನು ನಾನು ನುಂಗ್ತೀನಿ ಅಂತಂದರೆ ಎಷ್ಟೆಷ್ಟು ನಡೆಯುತ್ತೆ, ಅಲ್ಲಿಲ್ಲ ಅಂತಲ್ಲ. ಅಲ್ಲೂ ಕೂಡ ಬೇಕು ಭಗವಂತನ ಜಪ, ನಾಮ ಸ್ಮರಣೆ, ಒಳ್ಳೆ ಆಚರಣೆ ಬೇಕು. ಅದಕ್ಕೆ ನೋಡಿ ನೀವು ದೇವಸ್ಥಾನದಲ್ಲಿ ಆನೆಗಳು ಪ್ರದಕ್ಷಿಣೆ ಮಾಡ್ತವೆ, ಮೊಸಳೆಗಳು ಪ್ರದಕ್ಷಿಣೆ ಮಾಡ್ತವೆ, ಮಂಗಗಳು ಪೂಜೆ ಮಾಡ್ತವೆ, ಪ್ರಾರ್ಥನೆ ಮಾಡ್ತವೆ. ಹಂಗಿದ್ರೆ ಮನುಷ್ಯ ಜನ್ಮ ಸಿಗೋದು. ಅಲ್ಲೂ ನಡೀತಾವೆ. ಅದು ಬಿಡಿ, ಅದಕ್ಕಿಂತ ಬಲಶಾಲಿಯಾಗಿರ್ತಕ್ಕಂಥದ್ದು. ಪ್ರಾಣಿಗೆ ಆತ್ಮಬಲ ಕಡಿಮೆ, ಕಲೆ ಕಡಿಮೆ, ಅದಕ್ಕೆ ಪ್ರಾಣಿ ಆಗ್ತಾರೆ. ಶಕ್ತಿ ಕಳ್ಕೊಂಡು, ಆತ್ಮಶಕ್ತಿ ಕುಕರ್ಮ ಮಾಡಿ ಆತ್ಮಶಕ್ತಿ ಕಳ್ಕೊಂಡು ಪ್ರಾಣಿ ಆಗ್ತಾರೆ, ಪಕ್ಷಿ ಆಗ್ತಾರೆ, ಜೀವಜಂತು ಆಗ್ತಾರೆ. ಆದರೆ ಬಲ ಕಡಿಮೆ. ಅದಕ್ಕೋಸ್ಕರ ಅದಕ್ಕಿಂತ ಬಲಯುತವಾಗಿರ್ತಕ್ಕಂಥ, ನೀವು ಮಾರ್ಕೆಟ್ಗೆ ಹೋದ್ರೆ ನಿಮ್ಗೆ ಚೆನ್ನಾಗಿರೋ ವಸ್ತುನೇ ನೀವು ತರೋದು, ಚೆನ್ನಾಗಿಲ್ದಿರೋ ವಸ್ತು ತರ್ತೀರಾ? ಯಾವ್ದು ಕಣ್ಣಿಗೆ ಚೆನ್ನಾಗಿ ಕಾಣುತ್ತೆ ಅದೇ ತರೋದು. ಬಲಯುತವಾಗಿರೋ ಶಕ್ತಿಯುತವಾಗಿರ್ತಕ್ಕಂಥದ್ದು ಅಲ್ವಾ? ನಿಮ್ಮ ಹತ್ರ ದುಡ್ಡಿದ್ರೆ, ದುಡ್ಡಿಲ್ಲ ಅಂದರೆ ಹೇಗಾರು ದುಡ್ಡು ತಗೊಬರೋಣ, ನಮ್ಮ ಮನ್ಸಾರು ಬರುತ್ತಲ್ವ? ಹಾಗೆ ಯಾರ ಹತ್ರ ಶಕ್ತಿ ಇದೆ ಅವ್ರನ್ನ ಪಡ್ಕೊಳ್ಳಿಕ್ಕೆ ಮನುಷ್ಯ ಹತ್ರ ಇದೆ ಅದು ಆತ್ಮ, ಮನುಷ್ಯನ ಆತ್ಮ. ಅದಕ್ಕೋಸ್ಕರ ಏನು ಮಾಡ್ತವೆ, ಹೊಡೆದಾಡಿಸ್ಬೇಕಲ್ಲ, ಸಾಯ್ಬೇಕಲ್ಲ. ಮನುಷ್ಯ ಏನೇನಾಗಿ ಸಾಯ್ತಾನೆ, ಅಕಾಲ ಮೃತ್ಯುವಿಗೆ ಸಾಯ್ತಕ್ಕಂಥದ್ದು ನೂರಾರು ಕಾರಣ ಇದ್ದಾವೆ ಅಲ್ವಾ? ಹಾವು ಕಡ್ದು ಸಾಯ್ತಾನೆ, ಚೇಳು ಕಡ್ದು ಸಾಯ್ತಾನೆ, ವಿಷ ಕುಡ್ದು ಸಾಯ್ತಾರೆ, ಚಾಕು ಚುಚ್ಕೊಂಡು ಸಾಯ್ತಾರೆ, ಹೊಳೆಗೆ ಬಿದ್ದು ಸಾಯ್ತಾರೆ, ನದಿಗೆ ಬಿದ್ದು ಸಾಯ್ತಾರೆ, ಆಕ್ಸಿಡೆಂಟ್ ಆಗಿ ಸಾಯ್ತಾರೆ. ಏನು ನಿನಗೆ ಸಾಯಕ್ಕಲ್ಲ ಲೆಕ್ಕ ಹಾಕೊಳ್ಳಿ. ಇನ್ನು ಜಗಳ ಇದೆಲ್ಲ ಹಾಡಿಸಿ ಸಾಯ್ತಾರೆ ಅಲ್ವಾ? ಅದಕ್ಕೋಸ್ಕರ ಏನು ಮಾಡಬೇಕು? ವಾಮಾಚಾರಗಳನ್ನು ಮಾಡಿ ಎಲ್ಲೆಲ್ಲಿ ಬಿಡಬೇಕು ಅವರನ್ನ? ಜನಗಳ ಮಧ್ಯೆ ಬಿಡಬೇಕು. ಎಲ್ಲೆಲ್ಲಿದ್ದಾರೆ ಹಾಗಾದರೆ? ಜನಗಳ ಮಧ್ಯದಲ್ಲಿದ್ದಾರೆ. ಗಮನಿಸಿ, ಯಾವ ದುಶ್ಚಟಕ್ಕೆ ತುತ್ತಾಗಿದ್ದಾವೆ ದೇಹಗಳು, ಆಚರಣೆ ಹೀನವಾಗಿದ್ದಾವೆ, ಅಂತಹ ದೇಹಗಳು ಎಲ್ಲೆಲ್ಲಿ ಯಾವ್ಯಾವ ರೂಪದಲ್ಲಿ ನೆಗೆಟಿವಿಟಿ ಆತ್ಮಗಳು ಮನೆಯನ್ನು ಸೇರಿಸ್ತವೆ. ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ನೀವು ಮಾಡಿಸಿ, ಆ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಜಾಗದಲ್ಲಿ ನಿಮ್ಮ ಊರವರಲ್ಲ, ನಿಮ್ಮ ಗ್ರಾಮದವರಲ್ಲ, ನಿಮ್ಮ ಪರಿಚಯದವರಲ್ಲ, ಹೊರಗಡೆಯಿಂದ ಬಂದಿರತಕ್ಕಂಥವ್ರು ನಿಗೂಢತೆ ಆಚರಣೆಯಲ್ಲಿ, ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ಕುತೂಹಲಕಾರಿ ಮತ್ತು ರಹಸ್ಯಮಯ ಮಾತು, ಕತೆ, ನಡೆ, ನುಡಿ ಎಲ್ಲ. ಯಾಕಂದರೆ ನಿಮ್ಮ ಮನೆಯಲ್ಲಿದ್ದರೆ ಶುದ್ಧತೆಯನ್ನು ಹಾಳು ಮಾಡಲಿಕ್ಕೆ, ನಿಮ್ಮ ಮನೆಯ ಮೂಲ ವೇದಿಕೆ, ಒಂದು ಮನೆ ನಿರ್ಮಾಣ ಮಾಡ್ತೀರಿ ಅಂದ್ಕೊಳ್ಳಿ, ಅಲ್ಲಿ ಒಳ್ಳೊಳ್ಳೆಯವ್ರನ್ನೇ ಕರ್ಕೊಬಂದು ನಿರ್ಮಾಣ ಮಾಡಲಿಕ್ಕಾಗುತ್ತಾ? ಒಳ್ಳೊಳ್ಳೆಯವ್ರನ್ನೇ ಕರ್ಕೊಬಂದು ನಿರ್ಮಾಣ ಮಾಡಿದ್ರೆ ಸರಿ ಹೋಗುತ್ತೆ. ಆ ರೀತಿಯಾಗಿ ಇರೋದಿಲ್ಲ. ಕೆಲಸ ಕಾರ್ಯಗಳ ನಿಮಿತ್ತ, ಪೂಜೆ ಕಾರ್ಯಗಳನ್ನು ಮಾಡುವ ಮೂಲಕ, ಪೂಜೆ ಮಾಡ್ಕೊಡ್ತೀವಿ ಅಂತ, ಅಥವಾ ಯಾವ್ದಾದ್ರು ಪರಿಹಾರ ಮಾಡ್ತೀವಿ ಅಂತ ಯಾವ್ದಾದ್ರು ಒಂದು ರೂಪದಲ್ಲಿ, ಅಥವಾ ಯಾವುದೋ ಒಂದು ನಿಮ್ಮ ಮನೆಯಲ್ಲಿ ಕಾರ್ಪೆಂಟ್ರಿ ಕೆಲಸ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಪ್ಲಂಬರ್ ಕೆಲಸ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಬೇರೆ ಕಾರ್ಯಗಳಾಗಿರ್ಬೋದು, ಹೊಸ ಮನೆ ಆಗಿರ್ಬೋದು, ಹಳೆ ಮನೆ ಆಗಿರ್ಬೋದು, ಅಥವಾ ನಿಮ್ಮ ಆಸುಪಾಸಿನಲ್ಲಿ ಯಾವ್ದಾದ್ರು ಕೆಲಸ ಕಾರ್ಯಗಳಿರ್ಬೋದು, ಗಾರೆ ಕೆಲಸಗಳಾಗಿರ್ಬೋದು, ಅಥವಾ ನಿಮ್ಮ ಸುತ್ತಮುತ್ತಲಿನ ಒಟ್ಟಾರೆಯಾಗಿ ನಿಮ್ಮ ಮನೆಗೆ ಪ್ರವೇಶ ಇರಬೇಕು. ಗಮನಿಸಿ, ನಿಮ್ಮ ಮನೆ ಒಳಗಡೆ ಇಂಥ ವಸ್ತುಗಳಿದ್ದಾವೆ ಅಥವಾ ಇಂಥ ಶಕ್ತಿಯನ್ನು ಬಿಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಯಾವ್ಯಾವ ನೆಗೆಟಿವಿಟಿ ಬಿಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಅದಕ್ಕೆ ಅನುಕೂಲ ಇರಬೇಕಷ್ಟೆ. ಅವ್ರು ನಿಮ್ಮ ಮನೆ ನೋಡೋಕೆ ಬರೋದಿಲ್ಲ, ನಿಮ್ಮನ್ನು ನೋಡೋಕೆ ಬರೋದಿಲ್ಲ. ಬದಲಿಗೆ ನಿಮ್ಮನ್ನು ಹೇಗೆ ಮಟ್ಟ ಹಾಕೋದು, ನಿಮ್ಮನ್ನು ಹೇಗೆ ವಶಪಡಿಸ್ಕೊಳ್ಳೋದು, ನಿಮ್ಮನ್ನು ಹೇಗೆ ಮೋಸ ಮಾಡೋದು, ನಂತರದಲ್ಲಿ ನಿಮ್ಮ ಆತ್ಮನ ಹೇಗೆ ಬಲಿ ತಗೊಳ್ಳೋದು, ಇದಕ್ಕೋಸ್ಕರ ಬಂದಿರ್ತಾವೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಉದ್ದೇಶ, ಈ ಮನೆಯ ಪ್ರಾಬಲ್ಯತೆ ಎಷ್ಟು, ಯಾವ ಜೀವ ಆಧ್ಯಾತ್ಮಿಕವಾಗಿದೆ, ಯಾವ ಜೀವ ಕಲುಷಿತವಾಗಿದೆ, ಯಾವ ಜೀವ ಚಟಗಳನ್ನು ಕಲ್ತಿದೆ. ಬಂದವ್ರೇನು ಸುಮ್ಮನೆ ಇರಲ್ಲ, ಎಲ್ಲ ಹಿಂದೆ ಮುಂದೆ ಎಲ್ಲ ವಿಷಯಗಳನ್ನು ತಿಳ್ಕೊತಾರೆ. ಅದೆಲ್ಲ ಸಂಗ್ರಹ ಮಾಡ್ತಾ, ಆತ್ಮಗಳು ಸಂಗ್ರಹ ಮಾಡ್ತಾವೆ, ಕಾರ್ಯವನ್ನು ಮಾಡ್ತಾವೆ, ಅವ್ರ ಮೇಲೆ ತಾಂತ್ರಿಕ ವಾಮಾಚಾರ ಕಾರ್ಯಗಳನ್ನು ಮಾಡ್ತವೆ, ಅದರ ಚಟಕ್ಕೆ ಬಲಿಯಾಗುವಂತೆ ಮಾಡ್ತವೆ. ಅವ್ರ ಕೆಲಸ ಮುಗಿಸ್ಕೊಂಡು ಹೋಗೋದ್ರೊಳಗೆ 25% ಹಾನಿ ಉಂಟು ಮಾಡಿರ್ತಾರೆ. ಬೇಸಿಕ್ ನಿರ್ಮಾಣ ಮಾಡ್ಕೊಬಿಡ್ತಾರೆ, ಫೌಂಡೇಶನ್. ಒಬ್ರಿಗೆ ಪ್ರೇರಣೆ ಕೊಡೋದು, ಅದು ಕೊಡೋದು, ಇದು ಕೊಡೋದು, ಇದೆಲ್ಲ. ಮನೆಯಲ್ಲಿ ಸಾಧ್ಯವಾದರೆ ಯಾವ್ದಾದ್ರು ನಿರ್ಮಾಣ ಆಗಿರೋ ಮನೆಗಳಿದ್ರೆ, ಹೊಸ ಮನೆಗಳಿದ್ರೆ ಆ ಮನೆಗಳಲ್ಲಿ ಏನೇನಾದ್ರು ಬಿಟ್ಬಿಡ್ತಾವೆ. ಆ ಮನೆಗಳಲ್ಲಿ ಇನ್ನೂ ಅಂಥ ದೊಡ್ಡ ದೊಡ್ಡ ಪೂಜೆ ಆಗಿರಲ್ಲ, ಶುದ್ಧ ಆಗಿರಲ್ಲ, ಜಾಸ್ತಿ ದೈವಿಕ ಬಲ ಇರೋದಿಲ್ಲ ಮನೆಗಳಿಗೆ. ಹಾಗೆ ಊರು ನಗರ ಪ್ರದೇಶಗಳಲ್ಲಿ ಏನಾದರೂ ಕೆಲಸ ಕಾರ್ಯಗಳು ಮಾಡಿಸ್ಬೇಕು, ಟೀ ಎಸ್ಟೇಟು, ಕಾಫಿ ಎಸ್ಟೇಟು, ಅಥವಾ ಯಾವುದಾದ್ರೂ ಜಾಗಗಳಲ್ಲಿ ಈ ಕೃಷಿ ಚಟುವಟಿಕೆಗಳನ್ನು ಮಾಡಿಸ್ಬೇಕಾಗಿತ್ತು. ಈಗ ದೊಡ್ಡ ದೊಡ್ಡ ಮಟ್ಟದ ವಾಣಿಜ್ಯ ಬೆಳೆಗಳನ್ನು ಬೆಳೀತಾರೆ. ಆ ವಾಣಿಜ್ಯ ಬೆಳೆಗಳ ಸಂಗ್ರಹ, ವ್ಯವಹಾರ, ಶುದ್ಧತೆ ಮಾಡೋದು, ಚೀಲಕ್ಕೆ ತುಂಬೋದು, ಅದಿದು ಏನೇನೋ ಕಾರ್ಯ ಮಾಡಿಸ್ತಾರೆ. ಹಾಗೆ ಅವು ಇವು ಮಾರಾಟ ಮಾಡುವ ದೃಷ್ಟಿನಲ್ಲಿ ಕುಕ್ಕೊಂಡು ಕಿಚ್ಕೊಂಡು ಯಾವ್ಯಾವುದೋ ರೂಪದಲ್ಲಿ ಬಂದು ಎಲ್ಲ ಕಡೆ ಅಬ್ಸರ್ವ್ ಮಾಡ್ತಕ್ಕಂಥದ್ದಾಗತ್ತೆ. ಅವೆಲ್ಲ ನೆಗೆಟಿವಿಟಿ ಆತ್ಮಗಳ, ಎಲ್ಲರೂ ಆ ರೀತಿಯಾಗಿರೋದಿಲ್ಲ, ಆದರೆ ಮ್ಯಾಕ್ಸಿಮಮ್ ಯಾರು ಅನುಮಾನಕ್ಕೆ ಒಳಪಡ್ತಾರೆ, ಯಾರಲ್ಲಿ ಕೆಟ್ಟ ಚಟಗಳಿದ್ದಾವೆ, ಯಾರಲ್ಲಿ ಹಾನಿಕಾರಕ ನಡೆನುಡಿಗಳು, ದೃಷ್ಟಿಗಳು, ಹೆಣ್ಮಕ್ಳು ನೋಡ್ತಕ್ಕಂಥದ್ದು, ಗಂಡು ಮಕ್ಳು ನೋಡ್ತಕ್ಕಂಥದ್ದು, ಅವ್ರ ಮನೆಯಲ್ಲಿರೋ ವಸ್ತು ನೋಡ್ತಕ್ಕಂಥದ್ದು, ಕದಿಯೋದಕ್ಕೆ ಹೋಗೋದು, ಉಗ್ಯೋದಕ್ಕೆ ಹೋಗೋದು, ಬೈಯೋದಕ್ಕೆ ಹೋಗೋದು, ಗೌರವ ಇಲ್ಲ, ಕೂರ್ತಕ್ಕಂಥ ನಿಲ್ತಕ್ಕಂಥದ್ದಲ್ಲಿ ಆಚರಣೆ ಇಲ್ಲ, ಅಶುದ್ಧ ಆಚರಣೆ, ಅಸಹ್ಯ ಆಚರಣೆಗಳು, ಕಾಮುಕ ಆಚರಣೆಗಳು, ಇಂಥದ್ದೆಲ್ಲ ಏನು ಕಾಣ್ತಿರೋದೆಲ್ಲ ಅವೇ. ಇಂಥವೆಲ್ಲ ಯಾವ್ಯಾವುದೋ ರೂಪದಲ್ಲಿ, ಕೆಲಸ ಕಾರ್ಯಗಳ ರೂಪದಲ್ಲಿ, ಶಾಸ್ತ್ರಗಳನ್ನು ಹೇಳೋ ರೂಪದಲ್ಲಿ, ಪರಿಹಾರ ಮಾಡೋ ರೂಪದಲ್ಲಿ, ಅಥವಾ ಯಾವುದೋ ಒಂದು ರೂಪದಲ್ಲಿ ಈಗ ಕೆಲಸ ಕೊಡಿಸ್ತೀನಿ ಅಂತ ಅವೆಲ್ಲ ಮುಂದುವರೆದವಂಥವು. ಕೆಲಸ ಕೊಡೋದಾಗಿರ್ಬೋದು, ಕೆಲಸ ಕೊಡಿಸೋದಾಗಿರ್ಬೋದು, ನಿಮ್ಮ ಜೊತೆಗೆ ಸೇರ್ಕೊಳ್ತಕ್ಕಂಥದ್ದಾಗಿರ್ಬೋದು, ವ್ಯವಹಾರ ಮಾಡ್ತಕ್ಕಂಥದ್ದಾಗಿರ್ಬೋದು, ಯಾವುದೇ ಆಚರಣೆ ಮಾಡ್ತಕ್ಕಂಥದ್ದಾಗಿರ್ಬೋದು. ಅದು ಗಮನಿಸಿ, ನೀವು ಎಲ್ಲಿಂದ ಎಲ್ಲಿಗೆ ಹೋದರೂ ಅವರು ಉದ್ಧಾರನೇ ಆಗೋದಿಲ್ಲ. ಇದು ಫಸ್ಟ್ ಪಾಯಿಂಟು. ಇದು ತಗೊಳ್ಳಿ, ಬರ್ಕೊಳ್ಳಿ ಬೇಕಾದ್ರೆ. ಯಾವ ನೆಗೆಟಿವಿಟಿ ಆತ್ಮಗಳು ಯಾವ ದೇಹದಲ್ಲಿ ಸೇರಿರ್ತವೆ ಅವ್ರನ್ನ ಶೋಷಣೆ ಮಾಡ್ತಾವೆ, ಅವ್ರನ್ನ ಬಲ ಆಗಕ್ಕೆ ಬಿಡೋಕ್ಕಿಲ್ಲ, ಹಣಕಾಸಲ್ಲಿ ಬಲ ಆಗೋಕ್ಕೆ ಬಿಡಲ್ಲ, ಗುಣದಲ್ಲಿ ಬಲ ಆಗೋಕ್ಕೆ ಬಿಡೋದಿಲ್ಲ, ಬುದ್ಧಿನಲ್ಲಿ ಬಲ ಆಗೋಕ್ಕೆ ಬಿಡೋದಿಲ್ಲ. ಅವಕ್ಕೆ ಎಷ್ಟು ಅವ್ರನ್ನ ಎಷ್ಟು ಯೂಸ್ ಮಾಡ್ಕೋಬೇಕು, ಯೂಸ್ ಆ್ಯಂಡ್ ಥ್ರೋ, ಎಷ್ಟು ಯೂಸ್ ಮಾಡ್ಕೋಬೇಕು ಅಷ್ಟು ಯೂಸ್ ಮಾಡಿಕೊಂಡು ನಂತರದಲ್ಲಿ ಅವರನ್ನು ಸಾಯಿಸ್ತವೆ, ಬಿಡೋದಿಲ್ಲ. ಆದರೆ ಅಂಥ ಸಂದರ್ಭದಲ್ಲಿ ನೀವು ಗಮನಿಸಿ, ಅವರಂತೂ ಉದ್ಧಾರ ಆಗೋದಿಲ್ಲ, ಹಾಳಾಗೇ ಇರ್ತಾರೆ. ಯಾವಾಗಲೂ ಬಡಸ್ತಾನೆ, ಯಾವಾಗಲೂ ಹಾನಿಕಾರಕ ಬುದ್ಧಿ, ಯಾವಾಗಲೂ ಶಕ್ತಿಹೀನತೆ ದೇಹದಲ್ಲಿ, ಅಂಥ ಪ್ರಾಬಲ್ಯತೆ ಇರೋದಿಲ್ಲ. ನಂತರದಲ್ಲಿ ಎದುರಿಗೆ ಯಾರ ಮನೆಗೆ ಬಂದಿರ್ತಾರೆ, ಯಾರ ಜಮೀನಿಗೆ ಬಂದಿರ್ತಾರೆ, ಎಲ್ಲಿ ಬಂದಿರ್ತಾರೆ, ಅವ್ರಿಗೆ ನೋಡಿ ಆಕ್ಸಿಡೆಂಟ್ ಆಗೋದು, ರೋಗ ಆಗೋದು, ದುಡ್ಡು ನಷ್ಟ ಆಗೋದು, ಬುದ್ಧಿ ನಷ್ಟ ಆಗೋದು, ಚಟಗಳಿಗೆ ಬಲಿಯಾಗೋದು, ಪ್ರೀತಿ ಪ್ರೇಮ ಅಂತೇಳಿ ಸುಳ್ಳು ಸುಳ್ಳು ವಿಚಾರಗಳಿಗೆ ಬಲಿಯಾಗೋದು, ಇಂಥದ್ದೆಲ್ಲ ಏನು ಘಟನೆ ನಡೀತಾ, ಅವ್ರು ಯಾರ ಮನೆಗೆ ಬರ್ತಾರೆ ಅವ್ರ ಮನೆ ಹಾಳಾಗಿರ್ತಾರೆ, ಯಾರ ಸಂಪರ್ಕಕ್ಕೆ ಬರ್ತಾರೆ ಅವ್ರ ಜೀವನ ಹಾಳಾಗಿರುತ್ತೆ, ಯಾರ ಮನೆಗೆ ಪ್ರವೇಶ ಮಾಡಿರ್ತಾರೆ ಅವ್ರ ಕುಟುಂಬ ಒಡಿತಾವೆ. ಕೆಲವೇ ವರ್ಷಗಳು, ಒಂದು 5, 10, 15 ವರ್ಷ ಅನ್ನೋದ್ರೊಳಗಡೆನೆ ಮುಳುಗಿಸ್ಬಿಡ್ತಾರೆ.
ಅವರು ಇದ್ದಂತೆ ಇರ್ತಾರೆ. ಅವ್ರಿಗೆ ಎಷ್ಟು ಹಣ ಕೊಟ್ರು ಅಷ್ಟೇ, ಅವ್ರಿಗೆ ಏನು ಕೆಲಸ ಮಾಡಿದ್ರು ಅಷ್ಟೇ, ಅವರು 6ರಿಂದ 3, 3ರಿಂದ ಮೇಲೆ ಕತ್ತೋದಿಲ್ಲ, 6ರಿಂದ ಮೇಲೆ ಕತ್ತೋದಿಲ್ಲ, 3ರಿಂದ ಕೆಳಗೆ ಇಳಿಯೋದಿಲ್ಲ ಅನ್ನಂಗೆ. ಬುದ್ಧಿ ನಷ್ಟ, ದೇಹನೂ ನಷ್ಟ, ಆಚರಣೆನೂ ನಷ್ಟ ಆಗ್ತಾನೆ ಇರ್ತಾವೆ. ಓಕೆ, ಕಲುಷಿತ ಕರ್ಮ ಅಲ್ವ. ಆದರೆ ಯಾರ ಮನೆಗೆ ಕಾಲಿಡ್ತಾರೆ, ಯಾರ ಜೀವನದಲ್ಲಿ ಕಾಲಿಡ್ತಾರೆ, ಯಾವ ವ್ಯವಹಾರಗಳಲ್ಲಿ ಕಾಲಿಡ್ತಾರೆ, ಅವ್ರದ್ದೆಲ್ಲ ಹಂತ ಹಂತವಾಗಿ ಹಾಳಾಗೋಗ್ತಾವೆ. ಒಬ್ಬೊಬ್ಬರಾಗಿ ಸಾಯ್ತಾರೋ ಒಂದೊಂದು ಮನೆಯಲ್ಲಿ, ಮನೆ ಬಿಟ್ಟು ಹೋಗ್ತಾರೆ, ಅಥವಾ ದೊಡ್ಡ ರೋಗ ರುಜಿನಿಗೆ ತುತ್ತಾಗ್ತಾರೆ, ಎಲ್ಲಾದರೂ ಹೋಗಿ ಸಿಲುಕೊಳ್ತಾರೆ, ಕೇಸು ಕೋರ್ಟು ಕಚೇರಿಗಳಿಗೆ ತುತ್ತಾಗ್ಬಿಡ್ತಾರೆ, ಮತ್ತು ಹಾನಿಕಾರಕ ಸಂಬಂಧಗಳನ್ನು ಮಾಡ್ಕೋತಾರೆ, ಭ್ರಷ್ಟಾಚಾರ ಕಾರ್ಯಗಳನ್ನು ಮಾಡ್ತಾರೆ, ಭಯೋತ್ಪಾದಕತೆಯನ್ನು ಮಾಡ್ತಾರೆ, ಕೊಲ್ತಕ್ಕಂಥದ್ದನ್ನು ಮಾಡ್ತಾರೆ, ಅತ್ಯಾಚಾರ ಮಾಡ್ತಾರೆ, ದರೋಡೆ ಮಾಡ್ತಾರೆ, ಮೋಸ ಮಾಡ್ತಾರೆ. ಇದ್ದ ಜಾಗದಲ್ಲಿ ಅವರು ಇರೋದಿಲ್ಲ. ಒಂದು ಜಾಗ ಬಿಟ್ಟು ಮನೆ ಬಿಟ್ಟು ಬೇರೆ ಕಡೆ ಹೋಗೋದು, ಮನೆಯವ್ರಿಗಿಂತ ಬೇರೆಯವ್ರ ಮೇಲೆ ವಿಶ್ವಾಸ ಜಾಸ್ತಿ. ಇಂಥ ಹಾನಿಕಾರಕ ಕಾರ್ಯಗಳೆಲ್ಲ ನಡೀತಾವೆ. ಇವೆಲ್ಲ ಬರ್ಕೊಂಡು ನೋಟ್ ಮಾಡಿ ಇಟ್ಕೊಂಡು ಬೇಕಾದ್ರೆ ಯಾರ್ಯಾರ ಜೀವನದಲ್ಲಿ ಘಟನೆಗಳಾಗಿದೆ, ಅವ್ರು ಯಾರ್ಯಾರ ಸಂಪರ್ಕದಲ್ಲಿದ್ದರು, ಯಾರ್ಯಾರು ಬಂದು ಹೋಗಿದ್ರು, ಅದರ ನಂತರದಲ್ಲಿ ಏನಾಯಿತು, ಇದೆಲ್ಲ ಅವಲೋಕನ ಮಾಡಿ ಕಮೆಂಟ್ ಮಾಡಿ, ಬೇರೆಯವ್ರಿಗೂ ವೀಡಿಯೋ ಶೇರ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಏನೇನು ನಡೀತಾ ಇದೆ ಅಂತ ಇದೆ ಅಂತ. ಹಾಗಾಗಿ ಭೂಮಂಡಲ ಎಂಬತಕ್ಕಂಥದ್ದು ಇದೊಂದು ಸ್ವಚ್ಛಂದವಾದಂತಹ ಶಾಂತಿಯುತ ಪರಿಸರ. ಇದರಲ್ಲಿ ಎಲ್ಲಿ ಆ ಶಾಂತಿಯನ್ನು ಕದಡ್ತಕ್ಕಂಥ ಕಾರ್ಯ ಆಗ್ತಾ ಇದೆ ಅಲ್ಲೆಲ್ಲ ಇವರು ಇದ್ದೇ ಇದ್ದಾರೆ. ನೆಗೆಟಿವಿಟಿ ಆತ್ಮಗಳ ಏಜೆಂಟ್ರುಗಳು ಇದ್ದೇ ಇದ್ದಾರೆ. ಹಾಗಾಗಿ ಅವಶ್ಯವಾಗಿ ನಿಮ್ಮನ್ನು ಉಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಬಂದಂಥವ್ರಿಗೆಲ್ಲರಿಗೂ ಕೂಡ ಮನೆಗೆ, ಜೀವನದಲ್ಲಿ ಕೆಲಸಕ್ಕೆ ಪ್ರವೇಶವನ್ನು ನೀಡದಿರಿ. ಅವ್ರ ಮೇಲೆ ಯಾವಾಗಲೂ ಕೂಡ ಒಂದು ಹದ್ದಿನ ಕಣ್ಣಿಟ್ಟಿರಿ. ಅಂಥ ಸಂದರ್ಭ ಇತ್ತು, ಅತೀ ಅವಶ್ಯಕ ಇತ್ತು ಅಂತಹ ಸಂದರ್ಭದಲ್ಲಿ ಕೆಲಸ ಕಾರ್ಯಗಳಾಗಿರ್ಬೋದು, ಮನೆ ನಿರ್ಮಾಣಗಳಾಗಿರ್ಬೋದು, ವ್ಯವಹಾರಗಳಾಗಿರ್ಬೋದು, ನಿಮ್ಮ ಕೃಷಿ ಚಟುವಟಿಕೆಗಳಾಗಿರ್ಬೋದು, ಅಥವಾ ನಿಮ್ಮ ಬಿಸ್ನೆಸ್ಸಲ್ಲೇ ಕೆಲಸ ಮಾಡಲಿಕ್ಕೆ ಸೇರಿಸ್ಕೊಳ್ತಕ್ಕಂಥದ್ದಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಎಜುಕೇಷನ್ ವಿಭಾಗಗಳ ಟೀಚ್ ಮಾಡೋದಕ್ಕಾಗಿರ್ಬೋದು. ಏನೇನಕ್ಕೂ ಬಂದಿರ್ತಾವೆ, ವಿದ್ಯಾಭ್ಯಾಸ ಗೊತ್ತಿರೋದಿಲ್ಲ, ಯಾವ್ದಾದ್ರು ಬೇರೆ ಬೇರೆ ಚಿಕ್ಕ ಪುಟ್ಟ ಕೆಲಸ, ಗುಡಿಸೋದು, ಒರೆಸೋದು, ಇಂಥ ಕೆಲಸಗಳಲ್ಲಿ ವಿದ್ಯಾವಂತರು ಯಾರು ಅಷ್ಟೊಂದು ಬಂದಿರೋದಿಲ್ಲ. ಸ್ವಲ್ಪ ಅಲ್ಪ ಸ್ವಲ್ಪ ಓದಿರ್ತಾರೆ, ಓದಿಲ್ಲ ಅಂತ ಇಟ್ಕೋಬೇಡಿ, ಓದಿರ್ತಾರೆ. SSLC 7, SSLC ಇದು ಇದರಿಂದ ಮುಂದಕ್ಕೆ ಹೋಗ್ಬಿಡೋದಿಲ್ಲ. ಓದಿದ್ರು ಒಂದು ಎರಡು ಜನ ಅಷ್ಟೇ, ಅಲ್ಲಿಗೆ ಹೋದ್ಮೇಲೆ ಮುಗೀತು. ಇಂತಹ ಸ್ಥಿತಿಯೆಲ್ಲ ನಿರ್ಮಾಣ ಆಗಿರುತ್ತೆ. ಆದಾಗ್ಯೂ ಇಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಹೋಟೆಲ್ಗಳು, ಉದ್ಯಮಗಳು, ಆ ವ್ಯಾಪಾರ, ಚಿಕ್ಕ ಚಿಕ್ಕ ಅಂಗಡಿ, ಮಳಿಗೆ, ಮುಂಗಟ್ಟು, ದೊಡ್ಡ ದೊಡ್ಡ ಅಂಗಡಿಗಳಲ್ಲೂ ಕೂಡ ಏನು ಹೋಗಿ ಸೇರ್ಕೊಳ್ಳೋದಿಲ್ಲ ಅಂತ ತಿಳ್ಕೊಬಿಡಿ. ಎಲ್ಲ ಹೋಗಿ ಸ್ವಲ್ಪ ದಿವಸ ಇರೋದಷ್ಟೇ, ಮತ್ತು ಅವರೇ ಜಗಳಾಡ್ಕೊಂಡು ಬಂದ್ಬಿಡ್ತಾರೆ. ಅಲ್ಲಿ ಏನು ವಿಷಯ ಬೇಕು, ಅಲ್ಲಿ ಯಾರು ಹೇಗಿದ್ದಾರೆ, ಏನೇನು ಹಾಳು ಮಾಡ್ಲಿಕ್ಕೆ ಸಾಧ್ಯ, ಯಾರ್ಯಾರ ಮಟ್ಟ ಹಾಕ್ಬೋದು, ಯಾರ್ಯಾರಿಗೆ ತೊಂದರೆ ಕೊಡ್ಬೋದು, ಎಲ್ಲ ಜಾಗಕ್ಕೆ ಹೋಗ್ತಾ. ರಾಜಕೀಯದವ್ರ ಮನೆ ಬಿಡೋದಿಲ್ಲ, ಸಾಮಾಜಿಕದವ್ರು ಬಿಡೋದು, ಧಾರ್ಮಿಕದವ್ರ ಮನೆ ಬಿಡೋದಿಲ್ಲ, ಯಾರು ಯಾರ ಮನೆಗಳನ್ನು ಬಿಡೋದಿಲ್ಲ. ಯಾರು ವೀಕ್ ಆಗಿರ್ತಾರೋ ಅವ್ರನ್ನ ಬೇಗ ಧ್ವಂಸ ಮಾಡ್ತಾರೆ, ಬೇಗ ಫ್ಯಾಮಿಲಿ ಹಾಳು ಮಾಡ್ತಾರೆ. ಇಲ್ಲಿ ಧರ್ಮ, ಜಾತಿ, ಜನ, ಸ್ತ್ರೀ, ಪುರುಷ, ಮಕ್ಕಳು, ದೊಡ್ಡವ್ರು ಯಾರು ಬರೋದಿಲ್ಲ. ಯಾರು ಸುಲಭವಾಗಿ ಅವ್ರ ಆತ್ಮ ಸಿಗುತ್ತೆ ಅವರನ್ನು ಕಬ್ಜೆಗೆ ತಗೋತಾರೆ.
ಯಾವ ಮನುಷ್ಯರು ಬೇಗ ಬಲಿಯಾಗ್ತಾರೆ ಅವ್ರನ್ನ ಕಬ್ಜಿಗೆ ತಗೋತಾರೆ. ಯಾರು ಬಲಿಯಾಗೋದಿಲ್ಲ ಅವಕ್ಕೆ ನಿರಂತರ ಪ್ರಯತ್ನ ಪಡ್ತಾವೆ, ಹೆಚ್ಚು ದಾಳಿ ಆಗ್ತಾವೆ. ಅವ್ರ ವೀಕ್ನೆಸ್ ಎಲ್ಲ ತಿಳಿಯೋದು, ಅವ್ರ ಆಚರಣೆ ತಿಳಿಯೋದು, ಅವ್ರ ಮೇಲೆ ಹೇಗೆ ದಾಳಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಇದೆಲ್ಲ ಪಿತೂರಿಯನ್ನು ಮಾಡ್ಕೊಂಡು ಮಾಡ್ಕೊಂಡು ಇದು ಮಾಡ್ತಾರೆ. ಆ ಮನುಷ್ಯರು ಮನುಷ್ಯ ರೂಪದಲ್ಲಿರೋದಿಲ್ಲ, ಅವ್ರ ಮನುಷ್ಯರೊಳಗಡೆ ಬರೀ ಆತ್ಮಗಳು, ಕೆಟ್ಟ ಕೆಟ್ಟ ನೆಗೆಟಿವಿಟಿ ಆತ್ಮಗಳಿರ್ತವೆ. ಹಾಗಾಗಿ ಇಂಥ ವಾಮಾಚಾರ ಕಾರ್ಯಗಳೆಲ್ಲವನ್ನು ಮಾಡಿರ್ತಕ್ಕಂಥವ್ರು ವೇಷ ಬದಲಿಸಿ ಅಂತ ಆಚರಣೆ ಬರ್ತಾರೆ. ಅವರಲ್ಲಿ ಎಂದೂ ಕೂಡ ನೀವು ಶುದ್ಧತೆ ಆಚರಣೆ ಮಾತು ಮಾರ್ಗ ನೀವು ಖಂಡಿತ ಕಾಣೋದೇ ಇಲ್ಲ. ಏಕೆಂದರೆ ಯಾವುದು ಜೀವದಲ್ಲಿ ಇರ್ತೈತೆ ಅದೇ ಆಚರಣೆಯಲ್ಲಿ ಬಂದ್ಬಿಡುತ್ತೆ. ಹಾಗಾಗಿ ನಟನೆ ಇತ್ಯಾದಿ ಇದರಲ್ಲಿ ಎಕ್ಸ್ಪರ್ಟ್ ಇರೋದಿಲ್ಲ, ಕುಟಿಲತೆ ಇರುತ್ತೆ. ಆದರೆ ಅಂಥ ಕುಟಿಲತೆಯಲ್ಲಿ ಉಳಿಸ್ಕೊಳ್ತಕ್ಕಂಥ ಎಕ್ಸ್ಪರ್ಟ್ ಇರೋದಿಲ್ಲ. ಯಾಕೆ ಉಳ್ಕೋತೋ ಕುಟಿಲತೆಯಲ್ಲಿ ಅಂದರೆ ಅವು ಕಣ್ಣಿಗೆ ಕಾಣೋದಿಲ್ಲ. ಮನುಷ್ಯನೊಳಗಡೆ ಇದ್ರೂ ಅಷ್ಟೇ, ಆ ಮನುಷ್ಯನನ್ನು ಮರೆಸ್ಬಿಡ್ತಾವೆ, ನಿದ್ದೆ ಮಾಡಿಸ್ತಾವೆ. ಯಾವ್ಯಾವ ಇರ್ತವೆ ಇಲ್ಲಿ ನೋಡಿ ನೀವು ಅಂಥವ್ರಿದ್ರೆ ಎಲ್ಲೆಲ್ಲಿ ಬೇಕು ಚರಂಡಿ, ಎಲ್ಲಿ ಬೇಕು ಮನೆ, ಎಲ್ಲಿ ಬೇಕು ಗಲೀಜು, ಅಲ್ಲಲ್ಲೇ ಕೂರೋದು, ಅಲ್ಲಲ್ಲೇ ನಿಲ್ಲು, ಎಂತೆಂಥ ಕಾರ್ಯಗಳನ್ನು ಮಾಡ್ತಾವೆ ಅನ್ನೋದು. ಅವು ಇರ್ತಕ್ಕಂಥ ಆಚರಣೆ ಕೂಡ ಗಲೀಜಿನಿಂದ ಕೂಡಿರುತ್ತೆ, ಕೆಟ್ಟ ದುರ್ವಾಸನೆಯಿಂದ ಕೂಡಿರುತ್ತೆ. ಇಂಥದ್ದೆಲ್ಲ ನೀವೇನಾದ್ರು ಗಮನಿಸಿದಂಥ ಪಕ್ಷದಲ್ಲಿ ಅವಶ್ಯವಾಗಿ ನೆಗೆಟಿವಿಟಿ ಆತ್ಮಗಳು ಹಿಂಡು ಹಿಂಡು ರಾಶಿ ರಾಶಿ ಸಾವಿರಾರು ಗಟ್ಟಲೆ ಇರ್ತವೆ, ಒಂದೆರಡಲ್ಲ ಸಾವಿರಾರು ಗಟ್ಟಲೆ ಇರ್ತವೆ. ಅದರಿಂದಾಗ ಅಂಥವ್ರು ನೋಡಿ ಕಣ್ಣೀಗ ಬಿಟ್ರೇ ನೀವೇ ಭಯ ಬಿದ್ಕೊಂಡು 10 ಅಡಿ ಹಿಂದಕ್ಕೆ ಹಾರಿ ಬೀಳಬೇಕು. ಆ ರೀತಿಯಾಗಿ ಕಿರ್ಚ್ಕೋತಾರೆ, ಆ ರೀತಿಯಾಗಿ ನೋಡ್ತಾವೆ, ಆ ರೀತಿಯಾಗಿ ಅವಾಜ್ ಆಗ್ತಾವೆ, ಆ ರೀತಿಯಾಗಿ ಮಾತಾಡ್ತಾವೆ. ಇದೆಲ್ಲ ಆ ಎನರ್ಜಿ ಬಲ. ಯಾಕೆಂದರೆ ಆ ಎನರ್ಜಿ ಜೊತೆ ಸಾವಿರಾರು ಅದಕ್ಕೂ ಅಗಣಿತ ಆತ್ಮಗಳ ಹಾವಳಿ ಇರುತ್ತೆ. ಇದೆಲ್ಲ ಸೂಕ್ಷ್ಮ ಲೋಕದ ಜಗತ್ತಿನ ವಿಚಾರ. ಒಂದು ಪದ ಹೇಳ್ಬಿಡ್ತೇನೆ. ಆಸ್ಪತ್ರೆಯಲ್ಲಿ ಸತ್ತೋಗಿರ್ತಕ್ಕಂಥ ದೇಹ ನೋಡಿದ್ರೆ ಏನಾಗಿದೆ, ಅವ್ರು ಸತ್ತೋದ್ರ, ಹಾಂ ಜೀವ ಹೋಗ್ಬಿಟ್ಟಿದೆ ಅಂತಾರೆ. ಅಂದರೆ ಜೀವ ಜೀವಿತವಾಗಿರ್ತಕ್ಕಂಥದ್ದೇ ಚಲನೆ ಮಾಡಲಿಕ್ಕೆ ಸಾಧ್ಯ. ಅಂದರೆ ಯಾವುದೋ ಜೀವಿತ ಇತ್ತು, ಆ ದೇಹ ಬಿಟ್ಟೋಗಿದೆ ಅಂತ. ಅಂದರೆ ಬಿಟ್ಟೋಗಿದೆ ಅಂದರೆ ಅದಕ್ಕೆ ಆತ್ಮ ಅಂತ ಕರಿತೇವೆ. ಆದರೆ ಆತ್ಮ ಅಲ್ಲದು ಜೀವಾತ್ಮ. ಅದೇ ಜೀವಾತ್ಮವಾಗಿರ್ತಕ್ಕಂಥದ್ದೇ ಈ ನೆಗೆಟಿವಿಟಿ ಆತ್ಮಗಳು ಅಂತ ನಾವು ಕರಿತೇವೆ. ಹೀಗೆ ಮನೆ ಮನೆಗಳಲ್ಲೂ ಕೂಡ ಪ್ರವೇಶ ಮಾಡಿಬಿಟ್ಟಿದ್ದಾವೆ, ಯಾರ ಮನೆಯೂ ಕೂಡ ಉಳಿದಿಲ್ಲ, ಆ ರೀತಿಯಾಗಿ ಆಗೋಗ್ಬಿಟ್ಟಿದೆ. ಎಲ್ಲಿ ವಾಮಾಚಾರ ಸಮಸ್ಯೆ ಇದೆ, ಆತ್ಮಗಳ ಸಮಸ್ಯೆ ಇದೆ, ನಿಗೂಢ ಸಮಸ್ಯೆ ಇದೆ, ರಹಸ್ಯಮಯ ಸಮಸ್ಯೆ ಇದೆ, ರಹಸ್ಯಮಯವಾಗಿ ಸಾಯ್ತಾ ಇದ್ದಾರೆ, ವ್ಯವಹಾರಗಳು ಹೋಗ್ತಾ ಇದ್ದಾವೆ, ಅವರು ದೇವರು ಪೂಜೆ ಕೈಕರ್ಯಗಳೆಲ್ಲ ನಷ್ಟ ಆಗ್ತಾ ಇದೆ, ಮನೆ ದೇವರು ಕುಲದೇವರೆಲ್ಲ ಕೂಡ ಮನೆಯನ್ನು ಬಿಟ್ಟು ಹೋಗ್ತಕ್ಕಂಥದ್ದಾಗ್ತಾ ಇದೆ, ಅಶುದ್ಧ ಮಾಡ್ತಾ ಮನೆಗೆ ಬಂದು ತಿಳ್ಕೊಂಡ ನಂತರ ಅದು ಇದು ತರೋದು, ಅದು ಇದು ಇಟ್ಟೋದು, ಅಥವಾ ಏನಾದರೂ ಕೆಲಸ ಕಾರ್ಯ ಮಾಡ್ತಿದ್ದ ಹೊಸ್ದಾಗಿ ಮನೆ ನಿರ್ಮಾಣ ಮಾಡ್ತಿದ್ದೆ ಅದರೊಳಗಡೆ ಫಿಕ್ಸ್ ಮಾಡೋಗ್ಬಿಡೋದು, ಅದರೊಳಗಡೆ ಇಟ್ಟೋಗು, ಇಂಥದ್ದೆಲ್ಲ ಕೂಡ ಘಟನೆಗಳು ಕಾರ್ಯ ನಡೀತವೆ. ಅದಕ್ಕೆ ಅವ್ರ ಮನೆ ಮಾಡಿದ ನಂತರ ಅವ್ರಿಗೆ ಕೈ ಹಿಡಿಯೋದೇ ಇಲ್ಲ. ಒಂದು ಕಡೆಯಿಂದ ನಷ್ಟ ಆಗ್ತಾ ಹೋಗ್ತಾ ಇರುತ್ತೆ, ಆದರೆ ಕಾರಣ ಏನು ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಇಂಥೆಲ್ಲ ಅಂಶಗಳನ್ನು ಗಮನಿಸಿ ಸೂಕ್ಷ್ಮವಾಗಿ ಈ ರೀತಿಯಾಗಿ ವಿಚಾರಗಳಿದ್ದಂಥ ಪಕ್ಷದಲ್ಲಿ ಅವಾಯ್ಡ್ ಮಾಡಿ, ಅದೆಲ್ಲ ಪೂರ್ತಿ ನಿರ್ಬಂಧ ಮಾಡಿ, ಯಾವುದೇ ಕಾರ್ಯ ಮಾಡಿ, ಯಾವುದೇ ನಿಮ್ಮ ಮನೆಗಳಿಗೆ ಪ್ರವೇಶ ಆಗಲಿ, ನಿಮ್ಮ ಕೆಲಸ ಕಾರ್ಯಗಳಿಗೆ ಪ್ರವೇಶ ಆಗಲಿ, ಅದು ಕೃಷಿ ಆಗಿರ್ಬೋದು, ವ್ಯಾಪಾರ ಸ್ಥಳಗಳಾಗಿರ್ಬೋದು, ಅನ್ಯ ಕ್ಷೇತ್ರಗಳಾಗಿರ್ಬೋದು, ಅರೆ ಸರ್ಕಾರಿ, ಸರ್ಕಾರಿ ಆಗಿರ್ಬೋದು. ಸರ್ಕಾರಿನಲ್ಲಿ ತುಂಬ ಕಷ್ಟ ಇರುತ್ತೆ, ಆದರೆ ಅರೆ ಸರ್ಕಾರಿನಲ್ಲೂ ಕಷ್ಟ ಇರುತ್ತೆ. ಆದರೆ ಯಾವುದೇ ವೈಯಕ್ತಿಕವಾದಂತಹ ಒಂದು ಪ್ರೈವೇಟು ಇಂಥ ವಿಷಯಗಳಲ್ಲಿ ಅವರವರು ಸ್ವತಃ ನಿರ್ಧಾರ ತಗೋಬೋದು. ಇದನ್ನು ಗಮನಿಸಿ ನೀವು ಸರ್ಕಾರಿ ಇಲಾಖೆಗಳಲ್ಲೂ ಕೂಡ ಇಲ್ಲ ಅಂತ ಹೇಳ್ಬೇಡಿ, ಅದು ಕೂಡ ಇರ್ತವೆ. ಅದರೆಲ್ಲ ಬೇರೆ ಯಾವ್ದಾದ್ರು ಒಂದು ವೀಡಿಯೋದಲ್ಲಿ ನೋಡೋಣ.
ಈ ಒಂದು ವಿಡಿಯೋದಲ್ಲಿ ವಿಷಯಗಳನ್ನು ತಿಳಿರಿ. ಎಲ್ಲೆಲ್ಲಿ ಇದ್ದಾರೆ ಅಂದರೆ ಎಲ್ಲ ಜನಗಳ ಮಧ್ಯೆ ಬಂದೋಗ್ಬಿಟ್ಟಿದ್ದಾರೆ. ಎಲ್ಲಿ ಗಲಾಟೆ, ಘರ್ಷಣೆ, ಹಾನಿ, ನೋವು, ಸಂಕಟ ಆಗ್ತಾ ಇದೆ ಅಲ್ಲೆಲ್ಲ ಇದ್ದಾರೆ ಅಂತ ತಿಳ್ಕೊಳ್ಳಿ. ನಿಮ್ಮನ್ನು ನೀವು ಉಳಿಸ್ಕೊಳ್ಳಿ, ನಿಮ್ಮನ್ನು ನೀವು ಎಚ್ಚೆತ್ಕೊಳ್ಳಿ. ಮನೆಯಲ್ಲಿ ಮನೆ ದೇವ ಕುಲದೇವನ ಪೂಜೆ ಕೈಂಕರ್ಯ ಮಾಡ್ತಾ ಇದ್ರೆ ಯಾವುದೋ ಶುದ್ಧ ಆಗ್ಲಿಕ್ಕೆ ಬಿಡಬೇಡಿ. ಯಾವುದು ಕೂಡ ಅಂತ ನೆಗೆಟಿವಿಟಿ ಆತ್ಮಗಳು ಮನೆ ಸೇರಲಿಕ್ಕೆ, ನಿಮ್ಮ ಜೀವನ ಸೇರಲಿಕ್ಕೆ, ಪ್ರವೇಶ ಮಾಡಲಿಕ್ಕೆ ಬಿಡಬೇಡಿ. ಜೊತೆಗೆ ಇನ್ನೊಂದು ವಿಷಯ, ಅಂತ ಜನರು ಪ್ರವೇಶ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ನಿರಂತರವಾಗಿ ಅವರು ವಾಮಾಚಾರಿಗಳಿರುವ ಕಾರಣದಿಂದ ಆ ಮನುಷ್ಯರನ್ನು, ಕುಟುಂಬದವರನ್ನು ಸಾಯಿಸುವವರೆಗೂ, ಆಸ್ತಿ ಹಣ ನಷ್ಟ ಮಾಡುವವರೆಗೂ, ಊರು ಬಿಟ್ಟು ಓಡಿಸೋವರೆಗೂ, ಅಥವಾ ಆಸ್ತಿಪಾಸ್ತಿ ನಷ್ಟಗೊಳಿಸುವವರೆಗೂ, ಆ ಮನೆತನಗಳನ್ನು ನಿರ್ವಂಶವನ್ನು ಮಾಡುವವರೆಗೂ ಕೂಡ ನಿರಂತರವಾಗಿ ವಾಮಾಚಾರ ಕಾರ್ಯಗಳನ್ನು ಮಾಡ್ತಾರೆ. ವಾಮಾಚಾರ ಕಾರ್ಯಗಳು ನಡೀತಾವೆ. ಅದರಿಂದಾಗಿ ಜಾಗೃತಿಯಿಂದ ಇರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.